ಎಲ್ಲರಿಗೂ ಪ್ರೈಸ್ ಲಾರ್ಡ್. ನಾನು Evg christopher Kote. ಈ ದಿನ ನಿಮ್ಮ ಮುಂದೆ ಒಂದು ದೈವಿಕವಾದ ಸಂದೇಶವನ್ನು ತೆಗೆದುಕೊಂಡು ಬರುವುದಕ್ಕೆ ನಾನು ಇಷ್ಟಪಡುವಂತನಾಗಿರ್ತೇನೆ. ದೇವರ ವಾಕ್ಯದಲ್ಲಿ ರೀತಿಯ ಬರೆಯಲ್ಪಟ್ಟಿದೆ. ಲೂಕನ್ ಬರೆದಂಥ ಸುವಾರ್ತೆ ಅದರ ಎಂಟನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ಈ ರೀತಿಯ ಬರೆಯಲ್ಪಟ್ಟಿದೆ. ಯೇಸು ತಿರುಗಿ ಬಂದಾಗ ಜನರೆಲ್ಲ ಆತನನ್ನು ಕಾದುಕೊಂಡಿದ್ದು ಸಂತೋಷದಿಂದ ಸ್ವೀಕರಿಸಿದ್ದರು ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಹೇಳುವಂತದ್ದಾಗಿರ್ತದೆ. ಯೇಸುವಿನಗೋಸ್ಕರ ಒಂದು ಗುಂಪು ಕಾದುಕೊಂಡು ಕೂತುಕೊಳ್ಳುವಂತದ್ದಾಗಿರ್ತದೆ. ಈ ದಿನ ನನ್ನ ಪೀಠಿಕೆ ಭಾಗ ಈ ರೀತಿಯಾಗಿರ್ತದೆ: ಕರ್ತನನ್ನು ಕಾದುಕೊಂಡು ಕೂತುಕೊಳ್ಳುವರು ಸಂತೋಷ ಪಡುವರೆಂಬುದಾಗಿ. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ಈ ರೀತಿ ಓದಲ್ಪಟ್ಟಿದೆ ಏನಂತಂತಂದ್ರೆ, ಒಂದು ಗುಂಪಿನ ಜನ ದೇವರ ಬರವಣಿಗೆಗೋಸ್ಕರ ಕಾಯ್ತಾ ಇದೆ. ಒಂದು ಗುಂಪಿನ ಜನ ದೇವರು ಬರ್ತಾನೆಂಬುದಾಗಿ ಸಂತೋಷದಿಂದ ಕಾಯ್ತಾ ಇದ್ದಾರೆ. ಅಂತಂದ್ರೆ ಆ ಗುಂಪು ಏನ್ ಮಾಡ್ತಾ ಇದೆ ಅಂತಂದ್ರೆ, ದೇವರು ನಮ್ಮ ಮಧ್ಯದಲ್ಲಿ ಬರುತ್ತಾನೆ, ದೇವರು ನಮ್ಮ ಜೊತೆಯಲ್ಲಿ ಬಂದು ನಮ್ಮನ್ನು ಆಶೀರ್ವದಿಸುತ್ತಾನೆ, ದೇವರು ನಮ್ಮ ಜೊತೆ ಬಂದು ನಮ್ಮಲ್ಲಿ ಬಂದು ಆತನ ಉಪಸ್ಥಿತಿ ನಮ್ಮ ಮಧ್ಯದಲ್ಲಿ ಇರುತ್ತಾದೆಂಬುದಾಗಿ ಅವರು ತಿಳಿದುಕೊಂಡು ದೇವರಿಗೋಸ್ಕರ ಕಾಯುವಂತರಾಗಿದ್ದರು. ಈಗ ಪ್ರಿಯ ದೇವರ ಮಕ್ಕಳೇ, ಯಾವ ವ್ಯಕ್ತಿ ದೇವರಿಗೋಸ್ಕರ ಕಾಯ್ತಾ ಇರ್ತಾನೋ ಆತನ ಜೀವಿತವನ್ನು ದೇವರು ಬಲವಾಗಿ ಆಶೀರ್ವದಿಸುವಂತನಾಗಿರ್ತಾನೆ. ಯಾವ ವ್ಯಕ್ತಿಯ ಜೀವಿತದಲ್ಲಿ ದೇವರು ಕಾರ್ಯ ಮಾಡೋಕ್ಕೊಂದು ಇಷ್ಟಪಡ್ತಾನಂತಂತಂದ್ರೆ, ಯಾರು ಆತನಿಗೋಸ್ಕರ ನಿರೀಕ್ಷೆಯಿಂದ ನಂಬಿಕೆಯಿಂದ ಕಾದುಕೊಂಡು ಕೂತುಕೊಳ್ಳುತ್ತಾರೋ ಅವರನ್ನು ದೇವರು ಅವರ ಜೀವಿತದಲ್ಲಿ ಬಂದು ಅವರನ್ನು ಆಶೀರ್ವದಿಸಬೇಕೆಂಬುದಾಗಿ ದೇವರು ಇಷ್ಟಪಡುವಂತನಾಗಿರ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದಂತ ಒಂದು ಕಾರ್ಯ ಏನಂತಂದ್ರೆ, ಇಲ್ಲಿ ಒಬ್ಬ ವ್ಯಕ್ತಿ ದೇವರಿಗೋಸ್ಕರ ಕಾಯ್ತಾ ಇಲ್ಲ, ಇಬ್ಬರು ವ್ಯಕ್ತಿಗಳು ದೇವರಿಗೋಸ್ಕರ ಕಾಯ್ತಾ ಇಲ್ಲ, ಒಂದು ಗುಂಪೆ ದೇವರಿಗೋಸ್ಕರ ಕಾಯ್ತಾ ಇದೆ. ಅದರ ಅರ್ಥ ಏನಂತಂತಂದ್ರೆ, ಅವರೆಲ್ಲರೂ ದೇವರ ಬರುವುದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಈಗೋ ನಿನ್ನ ಜೀವಿತದಲ್ಲಿ ದೇವರು ಯಾವಾಗ ಬರ್ತಾನೆ ಎಂಬುದಾಗಿ ನಿನ್ನ ಪ್ರಶ್ನೆ ಹಾಕ್ಬೇಡ. ದೇವರು ಯಾವಾಗ ನನ್ನ ದೇವರು ಯಾವಾಗ ನನ್ನ ಜೀವಿತದಲ್ಲಿ ಬಂದು ಕಾರ್ಯ ಮಾಡ್ತಾನೆ ಎಂಬುದಾಗಿ ನೀನು ಕಾಯ್ತಾ ಕೂತುಕೋ. ಯಾವಾಗ ನೀನು ಕಾಯ್ತಾ ಕೂತುಕೊಳ್ಳುತ್ತೀಯೋ, ಯಾವಾಗ ದೇವರ ಸಮ್ಮುಖದಲ್ಲಿ ವೇಟ್ ಮಾಡ್ತಾ ಇರ್ತೀಯೋ, ಅವಾಗ ಆತನ ಉಪಸ್ಥಿತಿ ನಿನ್ನ ಜೀವಿತದಲ್ಲಿ ಇಳಿದು ಬರುವಂತದಾಗಿರ್ತದೆ. ಈಗ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತದೆ, ಯೇಸು ಆ ಸ್ಥಳದಲ್ಲಿ ಬಂದಾಗ, ಆ ಜನರ ಮಧ್ಯದಲ್ಲಿ ಬಂದಾಗ ಒಂದು ಸಂತೋಷದ ವಾತಾವರಣ ಸೃಷ್ಟಿ ಆಯ್ತಂತಂಬುದಾಗಿ. ಅದರ ಅರ್ಥ ಏನಂತಂತಂದ್ರೆ, ಯೇಸು ಸ್ವಾಮಿ ಯಾವಾಗ ಒಬ್ಬರ ಜೀವಿತದಲ್ಲಿ ಬರ್ತಾನೋ, ಯಾವಾಗ ಒಬ್ಬರ ಜೀವಿತದಲ್ಲಿ ಬರ್ತಾನೋ ಅವಾಗೆಲ್ಲ ಎಂತ ವಾತಾವರಣ ಸೃಷ್ಟಿ ಆಗ್ತದೆ ಅಂತಂದ್ರೆ ಸಂತೋಷದ ವಾತಾವರಣ ಸೃಷ್ಟಿ ಆಗುತ್ತದೆ. ನೀನ್ ಮಾಡ್ಬೇಕಾದ ಕಾರ್ಯ ಏನಂತಂದ್ರೆ, ಈ ದಿನ ಇರುವಂತ ಕಣ್ಣೀರು, ಈ ದಿನ ಇರುವಂತ ವೇದನೆ, ಈ ದಿನ ಇರುವಂತ ದುಃಖಗಳು, ಈ ದಿನ ಇರುವಂತ ಪ್ರತಿಕೂಲಗಳನ್ನು ನೆನೆಸದೆ ನೀನ್ ದೇವರಿಗೋಸ್ಕರ ಕಾಯ್ತಾ ಇರು. ಈಗ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗುವುದಿಲ್ಲ. ಅದರ ಅರ್ಥ ಏನಂತಂದ್ರೆ, ನೀನ್ ನಿರೀಕ್ಷೆ ಇಟ್ಟಂತ ದೇವರು ನಿನ್ನನ್ನು ಎಂದಿಗೂ ಕೈ ಬಿಟ್ಟು ಹೋಗುವುದಿಲ್ಲ. ನೀ ನಿರೀಕ್ಷೆ ಇಟ್ಟಂತ ದೇವರು ನಿನ್ನ ಕಣ್ಣೀರನ್ನು ಒರೆಸುತ್ತಾನೆ, ನೀ ನಿರೀಕ್ಷೆ ಇಟ್ಟಂತ ದೇವರು ನಿನ್ನನ್ನು ಬಲಪಡಿಸುತ್ತಾನೆ. ನೀ ನಿರೀಕ್ಷೆ ಇಟ್ಟಂತ ದೇವರು ನಿನ್ನನ್ನು ಸಾಲ ಬಾಧೆಗಳಿಂದ ಹೊರಗೆ ತೆಗೆದುಕೊಂಡು ಬರ್ತಾನೆ. ನೀ ನಿರೀಕ್ಷೆ ಇಟ್ಟಂತ ದೇವರು ನಿನ್ನ ಸೇವೆಯನ್ನು ಉನ್ನತಕ್ಕೆ ಬೆಳೆಸುತ್ತಾನೆ. ನೀ ನಿರೀಕ್ಷೆ ಇಟ್ಟಂತ ದೇವರು ನಿನ್ನ ಮಕ್ಕಳನ್ನು ಉನ್ನತ ಸ್ಥಿತಿಗೆ ತರ್ತಾನೆ. ನೀ ನಿರೀಕ್ಷೆ ಇಟ್ಟಂತ ದೇವರು ನಿನ್ನಲ್ಲಿಂತ ರೋಗಗಳು, ಬಾಧೆಗಳು, ಚಿಂತೆಗಳು, ನೋವುಗಳೆಲ್ಲವನ್ನು ತೆಗೆದು ಹಾಕಿ ನಿನಗೆ ಒಂದು ಸಂತೋಷದ ವಾತಾವರಣ ನಿನ್ನ ಮೇಲೆ ಬಿಡುವ ಬಿಡುಗಡೆ ಮಾಡುವಂತನಾಗಿರ್ತಾನೆ. ಈಗ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ. ಕೆಳಗಡೆ ನಾವು ನೋಡುವುದಾದರೆ ಯೇಸು ಸ್ವಾಮಿಯ ಜನರ ಮಧ್ಯದಲ್ಲಿ ಬಂದಾಗ ಈಗ ಒಬ್ಬ ವ್ಯಕ್ತಿ ಯೇಸುವನ್ನು ನೋಡುವುದಕ್ಕೆ ಬರ್ತಾ ಇದ್ದಾನೆ. ಒಬ್ಬ ವ್ಯಕ್ತಿ ಒಂದು ವೇದನೆ ಇಟ್ಟುಕೊಂಡು ಬರ್ತಾ ಇದ್ದಾನೆ. ಈತನಿಗೆ ಒಂದು ನಿರೀಕ್ಷೆ ಏನಂತಂತಂದ್ರೆ, ಇವನಿಗೆ ಇರುವಂತ ಒಬ್ಬ ಮಗಳು ಅನಾರೋಗ್ಯದಲ್ಲಿದ್ದಾಳೆ, ತೀರಾ ಅನಾರೋಗ್ಯದಲ್ಲಿದ್ದಾಳೆ, ಸಾಯುವುದಕ್ಕೆ ಇದ್ದಾಳೆ ಎಂಬುದಾಗಿ ಕೆಲವೊಂದ್ ಕಡೆ ಬರೆಯಲ್ಪಟ್ಟಿದೆ, ಕೆಲವೊಂದ್ ಕಡೆ ಬರೆಯಲ್ಪಟ್ಟಿದೆ ಆಕೆ ಸತ್ತೋಗಿದಳು ಎಂಬುದಾಗಿ. ಹಲ್ಲೆಲೂಯಾ. ಸೊ ಈ ರೀತಿ ಬರೆಯಲ್ಪಟ್ಟಿದ್ದಾಗ ಈ ವ್ಯಕ್ತಿ ಬಹಳ ವೇದನೆಯಿಂದ ಯೇಸುವಿನ ಹತ್ತಿರ ಬರ್ತಾ ಇದ್ದಾನೆ. ಈತನು ಕಾಯ್ತಾ ಇದ್ದಾನೆ. ಏನ್ ಕಾಯ್ತಾ ಇದ್ದಾನೆ ಅಂತಂದ್ರೆ, ನನ್ನ ಮಗಳು ಸೌಖ್ಯನ ಕಂಡುಕೊಳ್ಳಲಿ. ಇವನು ಕಾಯ್ತಾ ಇದ್ದಾನೆ ಏನಂತಂದ್ರೆ, ನನ್ನ ಮಗಳು ಗುಣ ಹೊಂದಲಿ ಎಂಬುದಾಗಿ. ಇವನು ಕಾಯ್ತಾ ಇದ್ದಾನೆ, ನನ್ನ ಮಗಳು ಆರೋಗ್ಯನ ಹೊಂದಿಕೊಂಡು ಈ ಅನಾರೋಗ್ಯದಿಂದ ಮರಣದ ಹಾಸಿಗೆಯಿಂದ ಹೊರಗೆ ಬರಲಿ ಎಂಬುದಾಗಿ ಈ ವ್ಯಕ್ತಿ ದೇವರಿಗೋಸ್ಕರ ಕಾಯ್ತಾ ಇದ್ದಾನೆ. ದೇವರನ್ನು ಕರೆದುಕೊಂಡು ಹೋಗುವುದಕ್ಕೆ ಈತನು ಬಂದಿದ್ದಾನೆ. ಈತನು ಎಲ್ಲಾ ಕಾರ್ಯಗಳನ್ನು ಮಾಡಿರ್ಬೋದು. ಈತನು ಒಬ್ಬ ಘನವಂತನಾಗಿದ್ದನು, ಈತನೊಬ್ಬ ಹೆಸರುಳ್ಳವಂತವಾಗಿ ವ್ಯಕ್ತಿಯಾಗಿದ್ದನು. ಈತನ ಹೆಸರು ಯಾಯಿರನಾಗಿತ್ತು. ಈ ಯಾಯಿರನಿಗೆ ಒಂದು ಒಳ್ಳೆ ಹೆಸರಿತ್ತು, ಈತನಿಗೆ ಘನವಂತನಾಗಿದ್ದನು, ಹಣ ಇತ್ತು, ಎಲ್ಲ ಇತ್ತು. ಆದ್ರೂ ಕೂಡ ಇವನಿಗೆ ತನ್ನ ಮಗಳನ್ನು ರಕ್ಷಿಸೋದಕ್ಕೆ ಆಗತ್ತಲ್ಲ. ಕಾರಣ ಏನಂತಂದ್ರೆ, ಒಂದು ಮಾರಣಾಂತಿಕರವಾದ ರೋಗದಲ್ಲಿ, ಅನಾರೋಗ್ಯದಲ್ಲಿ ಆಕೆ ಬಿದ್ದಂತಳಾಗಿರ್ತಾಳೆ. ಅದರ ನಿಮಿತ್ತವಾಗಿ ತನ್ನ ಕಣ್ಣುಗಳು ಯಾರನ್ನು ನೋಡುತ್ತಾ ಅಂತಂದ್ರೆ ಯೇಸುವನ್ನು ನೋಡುತ್ತಾರೆ. ಈಗ ಇವನ ಕಣ್ಣು ಯಾರನ್ನು ನೋಡುತ್ತಾ ಅಂತಂದ್ರೆ ಕರ್ತನನ್ನು ನೋಡುವಂತದ್ದಾಗಿರ್ತದೆ. ಈತನು ಕಾಯ್ತಾ ಇದ್ದಾನೆ. ಅದು ಎಷ್ಟೋ ವರ್ಷಗಳಿಂದ ಆಕೆಯ ಮಗ, ಅವನ ಮಗಳು ಅನಾರೋಗ್ಯದಲ್ಲಿ ಬಿದ್ದಿದ್ದಾಳೆ. ಆತನು ಕಾಯ್ತಾ ಇದ್ದಾನೆ ಏನಂತಂದ್ರೆ ನನ್ನ ಮಗಳು ಆರೋಗ್ಯ ಹೊಂದಿಕೊಳ್ಳಲಿ ಎಂಬುದಾಗಿ. ಈಗ ಪ್ರಿಯ ದೇವ್ರ ಮಕ್ಕಳೇ, ಹಲವಾರು ಜನರು ನಾವು ಹಲವಾರು ಜನರು ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ನಮ್ಮ ರೋಗದಲ್ಲಿ ಇರುತ್ತೇವೆ. ರೋಗದಿಂದ ನಮ್ಗೆ ಹೊರಗೆ ತರುವವರು ಯಾರು? ವೈದ್ಯರು ಹೊರಗೆ ತರಬಹುದು ಎಂಬುದಾಗಿ ವೈದ್ಯರ ಮೇಲೆ ನಂಬಿಕೆ ಇಟ್ಟು ಹೋಗುತ್ತೇವೆ. ಆದರೆ ವೈದ್ಯರು ನಮ್ಮನ್ನು ಕೈ ಬಿಡುವಂತರಾಗಿರ್ತಾರೆ. ಹಲವಾರು ಸಾರಿ ನಾವು ಜನ ನಮ್ಮ ಹಲವಾರು ಸಾರಿ ನಾವು ಏನ್ ಮಾಡ್ತಂತಂದ್ರೆ ಅವರ ಮೇಲೆ ಇವ್ರ ಮೇಲೆ ನಂಬಿಕೆ ಇಟ್ಟು ನಮ್ಮ ಆರೋಗ್ಯ ಚೆನ್ನಾಗಿದೆ ಎಂಬುದಾಗಿ ಹೋಗ್ತೇವೆ. ಆದರೆ ಆದ್ರೆ ಅದು ಕಾರ್ಯಗಳು ನಡೆಯುವುದಿಲ್ಲ. ಕೆಲವರು ಮಂತ್ರ ತಂತ್ರಗಳು ಮಾಡುವವರ ಹತ್ರ ಹೋಗುತ್ತಾರೆ, ಕೆಲವರು ಎಲ್ಲ ಕಡೆ ಎಲ್ಲ ಎಲ್ಲ ಕಡೆ ತಿರುಗಾಡಿ ಬರ್ತಾರೆ. ಆದ್ರೂ ಕೂಡ ಅವ್ರ ಜೀವಿತದಲ್ಲಿ ಯಾವುದೇ ಕಾರ್ಯ ನಡೆಯೋದಿಲ್ಲ. ಈಗ ಈತನ ಜೀವಿತದಲ್ಲಿ ಕೂಡ ಅಂತ ಒಂದು ಕಾರ್ಯ ಸಂಭವಿಸುವುದು. ಆದರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ಯಾಯಿರನು ದೇವರನ್ನು ಕಂಡಾಗ ಅವನ ಕಾಲಿಗೆ ಬಿದ್ದು ಬೇಡಿಕೊಂಡಿದ್ದನೆಂಬುದಾಗಿ. ಹೀಗೋ ನಿನ್ನ ಜೀವಿತದಲ್ಲಿ ಅದ್ಭುತ ನಡಿಬೇಕಾದರೆ ನೀನು ಕರ್ತನಲ್ಲಿ ಬೇಡಿಕೊಳ್ಳುವಂತನಾಗಿರ್ಬೇಕು, ನಿನ್ನ ಕರ್ತನನ್ನು ಬೇಡಿಕೊಳ್ಳುವನಾಗಿರ್ಬೇಕು. ನಿನ್ನ ಜೀವಿತದಲ್ಲಿ ಒಂದು ದೈವಿಕವಾದ ಕಾರ್ಯ ನಡೆಯಬೇಕಾದರೆ ನೀನು ಕರ್ತನನ್ನು ಬೇಡಿಕೊಳ್ಳುವಂತನಾಗಿರ್ಬೇಕು. ಈಗ ದೇವರೊಟ್ಟಿಗೆ ಆತನು ಮಾತಾಡುತ್ತಿರುವಾಗಲೇ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ ಏನಂತಂದ್ರೆ, ನಿನ್ನ ಮಗಳು ಸತ್ತೋದಳು, ಗುರುವಿಗೆ ತೊಂದರೆ ಕೊಡಬೇಡ ಎಂಬುದಾಗಿ. ಹಲ್ಲೆಲೂಯಾ. ಈಗ ನಾನು ಹೇಳ್ತೇನೆ ಏನಂತಂತಂದ್ರೆ, ದೇವರ ದೇವರಿಗೆ ತನ್ನ ಮಾತನಾಡ್ತಿರುವಾಗ ನಿರೀಕ್ಷೆ ತನ್ನ ಹೆಚ್ಚಾಗಿದಾಗಲೇ ಏನಾಯ್ತಂತಂದ್ರೆ ಒಂದು ಸುದ್ದಿ ಬರ್ತದೆ ಏನಂತಂದ್ರೆ ನಿನ್ನ ಮಗಳು ಸತ್ತು ಹೋದಳು ಎಂಬುದಾಗಿ. ಹಾಲೆಲೂಯ. ಸತ್ತು ಹೋಗಿದಳು ಎಂಬುದಾಗಿ ಒಂದು ಸುದ್ದಿ ಬಂದ ತಕ್ಷಣವೇ ಆ ದೇವರು ಆ ಶಬ್ದವನ್ನು ಕೇಳಿ ಹೇಳ್ತಾನೆ ಏನಂತಂದ್ರೆ, ಯೇಸು ಸ್ವಾಮಿ ಒಂದೇ ಮಾತು ಹೇಳ್ತಾನೆ ಏನಂತಂದ್ರೆ, ನಂಬಿಕೆ ಮಾತ್ರ ಇರ್ಲಿ, ಭಯ ಪಡಬೇಡ ಎಂಬುದಾಗಿ. ಹಾಲೆಲೂಯ. ಈಗೋ ನಾನ್ ನಂಬಿಕೆ ಮಾತ್ರ ಇರ್ಲಿ, ಭಯ ಪಡಬೇಡ ಎಂಬುದಾಗಿ ಯೇಸು ಸ್ವಾಮಿ ಅವನಿಗೆ ಹೇಳಿದಾಗ ಸತ್ಯವೇದ ಈ ರೀತಿಯಾಗಿ ಹೇಳ್ತದೆ, ಯೇಸು ಸ್ವಾಮಿ ಅವನ ಜೊತೆ ನಡೆದನೆಂಬುದಾಗಿ. ಈ ಯಾಯರನ್ನು ಯೇಸು ಸ್ವಾಮಿ ಜೊತೆಗೆ ನಡೆದನ. ಹಾಲೆಲೂಯ. ಯಾಯರನಿಗೆ ಒಂದ್ ಕಡೆ ದುಃಖ ಇದಿರ್ಬೋದು, ಆದ್ರ ಕಡೆ ಇನ್ನೊಂದು ಕಡೆ ಸಂತೋಷ ಕೂಡ ಇದೆ. ಕಾರಣ ಏನಂತಂದ್ರೆ ಯಾಯರನಿಗೆ ಚೆನ್ನಾಗಿ ಗೊತ್ತಿತ್ತಂತಂದ್ರೆ ಯೇಸುವಿನಿಂದ ಎಲ್ಲವೂ ಕಾರ್ಯ ಸಾಧ್ಯ. ಯೇಸು ಕುಷ್ಠ ರೋಗಿಗಳನ್ನು ಸೌಖ್ಯ ಮಾಡಿದಂತ ದೇವರು, ಯೇಸು ದೆವ್ವಗಳನ್ನು ಓಡಿಸಿದಂತ ದೇವರು, ಯೇಸು ಸ್ವಾಮಿ ಮೂರು ಸಾವಿರ ದೆವ್ವಗಳನ್ನು ಬಿಡಿಸಿದಂತ ಕರ್ತನು, ಯೇಸು ಸ್ವಾಮಿ ಸಮುದ್ರ ಮೇಲೆ ನಡೆದಂತ ಒಬ್ಬ ದೇವರೆಂಬುದಾಗಿ ಆತನು ತಿಳಿದವನಾಗಿದ್ದನು. ಯೇಸು ಸ್ವಾಮಿ ಹನ್ನೆರಡು ವರ್ಷದಲ್ಲಿಂತ ರೋಗಿಯನ್ನು ಸೌಖ್ಯ ಮಾಡಿದಂತ ಒಬ್ಬ ದೇವರೆಂಬುದಾಗಿ ಆತನಿಗೆ ಚೆನ್ನಾಗಿ ಗೊತ್ತಿತ್ತು. ಮೂವತ್ತೆಂಟು ವರ್ಷದಿಂದ ಆತನು ಒಬ್ಬ ಬೆಥೆಸ್ದ ಕೊಳೆಯಲ್ಲಿ ಕೂತುಕೊಂಡಂತ ಒಬ್ಬ ವ್ಯಕ್ತಿಯನ್ನು ದೇವರು ಸೌಖ್ಯ ಮಾಡಿದನೆಂಬುದಾಗಿ ಆತನಿಗೆ ಚೆನ್ನಾಗಿ ತಿಳಿದವನಾಗಿದ್ದನು. ಕುರುಡರಿಗೆ ಕಣ್ಣು ಕೊಡ್ತಾನೆ, ಕುಂಟರಿಗೆ ಕಾಲು ಕೊಡ್ತಾನೆ, ರೋಗದಲ್ಲಿದ್ದವನು ಸಮಸ್ತರನ್ನು ಬಿಡಿಸುತ್ತಾನೆಂಬುದಾಗಿ ಆತನಿಗೆ ಚೆನ್ನಾಗಿ ತಿಳಿದರ ನಿಮಿತ್ತವಾಗಿ ಈಗ ಮರಣದ ಸುದ್ದಿ ಈತನು ಕೇಳಿದ ಕೂಡಲೂ ಈತನು ದೇವರ ಮೇಲೆ ನಂಬಿಕೆ ಇಡ್ತಾ ಇದ್ದಾನೆ. ಹಾಲೆಲೂಯ. ದೇವರ ಮೇಲೆ ಆತನ ನಂಬಿಕೆ ಇಟ್ಟು ಯೇಸುವಿನೊಟ್ಟಿಗೆ ನಡೀತಾ ಇದ್ದಾನೆ. ಯೇಸುವಿನೊಟ್ಟಿಗೆ ಆತನು ನಡೀತಾ ಇರುವಾಗ ಈತನಲ್ಲಿ ಒಂದು ಸಂತೋಷ ಇದೆ, ಈತನಲ್ಲಿ ಒಂದು ಒಂದು ಈತನಲ್ಲಿ ಒಂದು ಬಲ ಇದೆ. ಬಲ ಬಂದ್ಬಿಟ್ಟಿದೆ. ಕಾರಣ ಏನಂತಂದ್ರೆ ಸೃಷ್ಟಿಕರ್ತನೇ ಈತನ ಜೊತೆ ನಡೀತಾ ಇದ್ದಾನೆ. ಹಾಲೆಲೂಯ. ಈಗ ಸೃಷ್ಟಿಕರ್ತನೊಟ್ಟಿಗೆ ಯಾಯರ ನಡೀತಿರುವಾಗ ಈಗ ಆತನ ಮನೆಗೆ ಹೋಗುತ್ತಾನೆ. ಆತನ ಮನೆಗೆ ಹೋಗಿದಾಗ ಒಂದು ವಾತಾವರಣ, ಎಂತ ವಾತಾವರಣ ಸೃಷ್ಟಿಯಾಗಿದೆ ಅಂತಂದ್ರೆ ಮರಣದ ವಾತಾವರಣ ಸೃಷ್ಟಿಯಾಗಿದೆ. ಮರಣದ ವಾತಾವರಣ ಸೃಷ್ಟಿಯಾಗಿದೆ ಅಂದ್ರೆ ದುಃಖದ ವಾತಾವರಣ ಸೃಷ್ಟಿಸಲ್ಪಟ್ಟಿದೆ. ದುಃಖದಲ್ಲಿ ಕಣ್ಣೀರಲ್ಲಿ ಜನರು ಅಳುತ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ಕಣ್ಣೀರನ್ನು ಹಾಕುತ್ತಾ ಇದ್ದಾರೆ. ಹಾಕ್ತಾ ಇರುವಾಗ ಯೇಸು ಸ್ವಾಮಿ ಅವರನ್ನು ನೋಡಿ ಒಂದೇ ಮಾತು ಹೇಳಿದೇನೆ ಏನಂತಂದ್ರೆ, ಆಕೆ ಸತ್ತಿಲ್ಲ, ಆಕೆ ಬದುಕ್ತಾ ಬದುಕಿ ಆಕೆ ನಿದ್ರೆ ಮಾಡ್ತಾ ಇದ್ದಾಳೆ ಎಂಬುದಾಗಿ. ಆಕೆ ಸತ್ತಿಲ್ಲ, ಆಕೆ ನಿದ್ರೆ ಮಾಡ್ತಾ ಇದ್ದಾಳೆ ಎಂಬುದಾಗಿ ಯೇಸು ಸ್ವಾಮಿ ಆಕೆ ಆ ವ್ಯಕ್ತಿ ಅವರಿಗೆ ಹೇಳಿದಾಗ ಆ ಜನರು ಯೇಸುವನ್ನು ನೋಡಿ ಹೀಯಾಳಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಜನರು ಯೇಸುವಿನ ಮೇಲೆ ತಮಾಷೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ನಾನು ಹೇಳ್ತೇನೆ ಏನಂತಂದ್ರೆ, ಒಂದೊಂದು ಸಾರಿ ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು ನಡೆಯಬೇಕಾದ್ರೆ ನೀವು ಎಂತ ಜನರ ಜೊತೆ ಇರ್ಬೇಕಂತಂದ್ರೆ ನಂಬಿಕೆಯುಳ್ಳವ್ರ ಜೊತೆ ಇರಬೇಕು. ಯೇಸು ಸ್ವಾಮಿಯಲ್ಲಿ ನಂಬಿಕೆ ಇದೆ, ಯಾಯರ್ನ ಯೇಸು ಸ್ವಾಮಿ ಜೊತೆ ಇದ್ದನು. ಒಂದ್ ವೇಳೆ ಯಾಯರ್ನಿ ಸತ್ತ ಯಾಯರ್ನು ಈ ಜನರ ಜೊತೆ ಕೂತುಕೊಳ್ತಾ ಕೂತುಕೊಂಡು ಅಳ್ತಾ ಇರ್ತೇನೆ ಅಂದ್ರೆ ಯಾಯರ್ನ ಮಗಳು ಎಂದಿಗೂ ಅಳ್ತಾ ಇದ್ದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಈ ಯಾಯರನು ಯೇಸುವಿನೊಟ್ಟಿಗೆ ನಂಬಿಕೆ ಉಳ್ಳಂತ ವ್ಯಕ್ತಿಯೊಟ್ಟಿಗೆ, ನಂಬಿಕೆ ಅಂತ ದೇವರೊಟ್ಟಿಗೆ ಇದ್ದಾಗ ಈತನ ನಂಬಿಕೆ ಹೆಚ್ಚಾಯಿತು. ಯಾವಾಗ ಈ ಯಾಯರನಿ ಜನರ ಜೊತೆ ಕೂತುಕೊಳ್ತಾ ಇದ್ದನು, ಆ ಜನರ ಜೊತೆ ಕೂತುಕೊಂಡು ಅಳತಾನೆ ಇದ್ದನು ವಿನ ಅವನ ಮಗಳು ತಿರುಗಿ ಎದ್ದು ಬರ್ತಾ ಇದ್ದಿಲ್ಲ. ಹಳೆಲೂಯ. ಸತ್ಯವೇದ ಸ್ಪಷ್ಟವಾಗಿ ಹೇಳ್ತದೆ, ಯೇಸು ಸ್ವಾಮಿ ಯಾಯರ ಮತ್ತು ಅವನ ಹೆಂಡತಿ ಕೆಲ ಶಿಷ್ಯನ್ ತೆಗೆದುಕೊಂಡು ಆ ಹನ್ನೆರಡು ವರ್ಷದ ಹನ್ನೆರಡು ವರ್ಷದ ಮಗು ಸತ್ತಂತ ಕೋಣೆಗೆ ಹೋದನು. ಕೋಣೆಗೆ ಹೋಗಿದಾಗ ಈಗೋ ನಾನು ನಾನು ನಂಬಿಕೆ ಮಾತನಾಡ್ತಾ ಇದ್ದೇನೆ ಪ್ರಿಯ ದೇವ್ರ ಮಕ್ಕಳೇ. ನಿಮ್ಮ ಜೀವಿತದಲ್ಲಿ ಯಾವುದೇ ಸತ್ತಂತ ಪರಿಸ್ಥಿತಿಗಳಿರ್ಲಿ, ನಿಮ್ಮ ಜೀವಿತದಲ್ಲಿ ಯಾವುದೇ ಸತ್ತಂತ ಕಾರ್ಯಗಳಿರ್ಲಿ, ಈಗ ನಾನು ಹೇಳ್ತೇನೆ, ನಂಬಿಕೆಯನ್ನು ಮಾತನಾಡ್ರಿ. ಈಗ ಕರ್ತನಲ್ಲಿ ನಂಬಿಕೆ ಇಟ್ಟು ಮಾತನಾಡ್ರಿ. ಯಾವಾಗ ಕರ್ತನಲ್ಲಿ ನಂಬಿಕೆ ಇಟ್ಟು ನೀವು ಮಾತನಾಡ್ತಿರೋ, ಸತ್ತಂತ ಪರಿಸ್ಥಿತಿಯಲ್ಲಿ ಜೀವ ಇಳಿದು ಬರುವಂತದ್ದಾಗಿರುತ್ತೆ. ಸತ್ತಂತ ಪರಿಸ್ಥಿತಿಯಲ್ಲಿ ಒಂದು ಬಲ ಇಳಿದು ಬರುವಂತದ್ದಾಗಿರುತ್ತೆ. ನಿಮ್ಮ ಪರಿಸ್ಥಿತಿ ಅದು ಎಂಥದೇ ಆಗಿ ಆಗಿರ್ಲಿ, ನಿಮ್ಮ ಪರಿಸ್ಥಿತಿ ತೀರ ಒಣಗಿ ಹೋಗಿಂದಿರ್ಬೋದು, ನಿಮ್ಮ ಪರಿಸ್ಥಿತಿ ತೀರಾ ನಷ್ಟವಾಗಿರ್ಬೋದು, ನೀವು ಏನು ಏನು ನಿರೀಕ್ಷಣೆ ಇಲ್ಲ, ಏನು ಉಮ್ಮಿದೇ ಇಲ್ಲ, ನೀವು ಏನ್ ಮಾಡ್ತಾ ಇದ್ದಾರೆ, ಎಲ್ಲ ಮುಗ್ದೋಯ್ತು, ನಷ್ಟವಾಯ್ತು, ಹಾಳಾಯ್ತು ಎಂಬುದಾಗಿ ಇಂಥೊಂದು ಸ್ಥಿತಿಯಲ್ಲಿ ಕೂತುಕೊಂಡಿದ್ದಾಗ, ಈಗ ನಿಮ್ಮ ಕಣ್ಣುಗಳು ಯೇಸುವನ್ನು ನೋಡಬೇಕು. ಈಗ ನಿಮ್ಮ ಕಣ್ಣುಗಳು ಯೇಸುವನ್ನು ನೋಡಿದಾಗ ಅವಾಗಲೇ ಯೇಸು ನಿಮ್ಮನ್ನು ಮೇಲೆ ಕೆತ್ತುತ್ತಾನೆ. ನಮ್ಮ ಆಲೋಚನೆ ಎಲ್ಲಿ ಮುಗ್ದು ಹೋಗುತ್ತದೋ ಅಲ್ಲಿ ದೇವರ ಆಲೋಚನೆ ಪ್ರಾರಂಭವಾಗುತ್ತದೆ. ನಮ್ಮ ಸಾಮರ್ಥ್ಯ ಎಲ್ಲಿ ಬಿದ್ದು ಹೋಗುತ್ತದೋ ಅಲ್ಲಿ ದೇವರ ಸಾಮರ್ಥ್ಯ ಏಳುವಂತದ್ದಾಗಿರ್ತದೆ. ನಾವು ಯಾವಾಗ ಸೋತು ಹೋಗುತ್ತೇವೋ ಅವಾಗ ದೇವರು ನಮ್ಮನ್ನು ಎಬ್ಬಿಸುವಂತನಾಗಿ ಎಬ್ಬಿಸುವನಾಗಿ ಜಯವನ್ನು ಕೊಡುವಂತನಾಗಿರ್ತಾನೆ. ಹಾಲೆಲೂಯ. ಈಗ ಪರಿಸ್ಥಿತಿ ಸತ್ತೋಗಿದೆ. ಯಾಯಿರ ಮಗಳು ಸತ್ತೋಗಿದ್ದಾಳೆ. ಲೋಕದ ಪ್ರಕಾರ ಆಕೆ ಸತ್ತೋಗಿದ್ದಾಳೆ. ನ್ಯಾಯ ನ್ಯಾಯ ಏನ್ ಹೇಳ್ತದಂದ್ರೆ ಆಕೆ ಸತ್ತೋಗಿದ್ದಾಳೆ ಎಂಬುದಾಗಿ ಜನರು ನ್ಯಾಯ ತೀರ್ಪು ಮಾಡ್ತಾ ಇದ್ದಾರೆ. ಆದರೆ ಯೇಸು ಹೇಳ್ತಾ ಇದ್ದಾನೆ, ಅವಳು ಸತ್ತಿಲ್ಲ, ಬದುಕುತ್ತಾ ಬದುಕಿದ್ದಾಳೆ, ನಿದ್ರೆ ಮಾಡ್ತಾ ಇದ್ದಾಳೆ. ಹಾಲೆಲೂಯ. ನನ್ನ ದೇವರಿಂದ ಎಲ್ಲ ಕಾರ್ಯ ಸಾಧ್ಯ, ಆತನಿಂದ ಎಲ್ಲವೂ ಸಾಧ್ಯ. ಮನುಷ್ಯರಿಂದ ಆಗದಂತ ಕಾರ್ಯಗಳು ಆತನಿಂದ ಸಾಧ್ಯವಾಗಿದೆ ಪ್ರಿಯ ದೇವರ ಮಕ್ಕಳೇ. ಹಾಲೆಲೂಯ. ಆತನಿಂದ ಸಾಧ್ಯವಾಗಿದೆ. ಈಗೋ ಯೇಸು ಸ್ವಾಮಿ ಆ ಕೋಣೆ ಒಳಗೆ ಹೋಗಿದಾಗ ಜೀವನ ಸೃಷ್ಟಿಸಿದಂತ ದೇವರು, ಶ್ವಾಸವನ್ನು ಕೊಟ್ಟಂತ ದೇವರು ಆ ಕೋಣೆಯೊಳಗೆ ಹೋಗಿದಾಗ ಮರಣದ ಆತ್ಮ ಅಲ್ಲಿ ಇರುವುದಕ್ಕೆ ಆಗುತ್ತಾ ಇಲ್ಲ. ಮರಣದ ಆತ್ಮಕ್ಕೆ ಈಗ ಸತ್ತಂತ ದೇಹದಲ್ಲಿ ಜೀವ ಇಲ್ಲ, ಆದರೆ ಮರಣ ಆವರಿಸಿಕೊಂಡಿದೆ. ಆ ಮರಣದ ಆತ್ಮವನ್ನು ದೇವರು ಮಾಡುವಂತ ಕಾರ್ಯ ಏನಂತಂತಂದ್ರೆ, ಆ ಮರಣದ ಆತ್ಮನು ಯೇಸು ಗದರಿಸುತ್ತಾನೆ. ಹಾಲೆಲೂಯ. ಆ ಮರಣದ ಆತ್ಮನು ಗದರಿಸಿ ಹೇಳ್ತಾನೆ, ತಬಿತ ಕೋಮ, ತಬಿತ ಕೋಮ್ ಎಂಬುದ ಹೇಳಿದ ತಕ್ಷಣ, ತಲಿತ ಕೋಮ್ ಎಂಬುದ ಹೇಳಿದ ತಕ್ಷಣವೇ ಈಗ ದೇವರ ಶಕ್ತಿ ಅದರಲ್ಲಿ ಇಳಿದು ಬರ್ತದೆ. ತಲಿತ ಕೋಮ ಎಂಬುದ ಹೇಳಿದ ತಕ್ಷಣ ದೇವರ ಬಲ ಅದರಲ್ಲಿ ಇಳಿದು ಬರ್ತದೆ. ಎದ್ದೇಳು ಮಗು ಎಂಬ ತಕ್ಷಣವೇ ಸತ್ತಂತ ದೇಹದಲ್ಲಿ ಜೀವ ಇಳಿದು ಬಂದು, ಶ್ವಾಸ ಇಳಿದು ಬಂದು ಆ ಮಗಳು ಏಳುವ ಹಾಗೆ ದೇವರು ಮಾಡ್ತಾನೆ. ಹಾಲೆಲೂಯ. ಇವ ನಾನು ಹೇಳ್ತೇನೆ ಒಂದೇ ಮಾತೇನಂತಂದ್ರೆ, ನಿನ್ನ ಸತ್ತಂತ ಪರಿಸ್ಥಿತಿಗಳ ಮೇಲೆ ನೀನು ಮಾತನಾಡು. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಲೂಕನ್ ಬರಂತ ಸುವಾರ್ತೆ ಹತ್ತು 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 ಹತ್ತೊಂಬತ್ತರ ಪ್ರಕಾರ ನೋಡ್ರಿ, ಹಾವುಗಳ ಮೇಲೆ, ಚೇಳುಗಳ ಮೇಲೆ, ವೈರ್ಯ ಸಮಸ್ತ ಬಲಗಳ ಮೇಲೆ ನಿಮಗೆ ಅಧಿಕಾರ ಕೊಡಲ್ಪಟ್ಟಿದೆ ಎಂಬುದಾಗಿ. ಈಗ ದೇವರು ನಮಗೆ ಅಧಿಕಾರ ಕೊಡಲ್ಪಟ್ಟಿದಾಗ ನಾವು ಅಧಿಕಾರ ಉಳ್ಳವರಾಗಿ ನಾವು ಮಾತನಾಡಬೇಕು. ಈಗ ಕರ್ತನನ್ನು ಕಾದುಕೊಂಡು ಕೂತವರೆಲ್ಲರೂ ಏನ್ ಮಾಡ್ತಾರೆ? ಸಂತೋಷ ಪಡುತ್ತಾರೆ. ಸಂತೋಷ ಪಡೋದಕ್ಕೆ ಕಾರಣ ಏನಂತಂದ್ರೆ, ಕರ್ತನು ಹಳೆದೆಲ್ಲ ತೆಗೆದಾಕಿ ಎಲ್ಲ ನೂತನನ್ನು ಮಾಡ್ತಾನೆ. ಕರ್ತನು ಮರಣದ ಆತ್ಮನ ತೆಗೆದುಹಾಕಿ ಜೀವನ ಉಂಟು ಮಾಡ್ತಾನೆ. ಕರ್ತನು ಎಲ್ಲ ರೋಗವನ್ನು ತೆಗೆದುಹಾಕಿ ಆರೋಗ್ಯನ ಉಂಟು ಮಾಡ್ತಾನೆ. ಕರ್ತನೆಲ್ಲ ಶಾಪವನ್ನು ತೆಗೆದುಹಾಕಿ ಆಶೀರ್ವಾದ ಉಂಟು ಮಾಡ್ತಾನೆ. ಕಾರಣ ಏನಂತಂದ್ರೆ, ಯಾರು ಆತನನ್ನು ದೃಷ್ಟಿಸಿ ನೋಡುತ್ತಾರೆ, ಯಾರು ಆತನನ್ನು ಕಾತುಕೊಂಡು ಕೂತುಕೊಳ್ಳುತ್ತಾರೋ ಅವರ ಜೀವಿತ ಒಂದು ದೈವಿಕವಾದ ಸಂತೋಷದ ವಾತಾವರಣ ಅದು ಯೇಸುವಿನ ನಾಮದಲ್ಲಿ ಇಳಿದು ಬರುವಂತದ್ದಾಗಿರ್ತದೆ. ಹಾಲೆಲೂಯ. ಈಗ ಕರ್ತನು ಒಳ್ಳೆಯವನಾಗಿದ್ದಾನೆ. ಆತನನ್ನು ಕಾದುಕೊಂಡು ಕೂತುಕೊಂಡವರು ಅವರು ಸಂತೋಷ ಪಡುವಂತರಾಗಿರ್ತಾರೆ. ಹಾಲೆಲೂಯ. ಸತ್ಯವೇದ ನಮ್ಮನ್ನು ಈ ರೀತಿಯಾಗಿ ನಮ್ಗೆ ಬೋಧಿಸುವಂತದ್ದಾಗಿರ್ತದೆ. ಸತ್ಯವೇದ ನಮ್ಗೆ ಈ ರೀತಿಯಾಗಿ ತಿಳಿಸುವಂತದ್ದಾಗಿರ್ತದೆ. ಪೇತ್ರನಿಗೋಸ್ಕರ ಒಂದು ಗುಂಪಿನ ಜನ ಪ್ರಾರ್ಥನೆ ಮಾಡ್ತಾ ಇದೆ. ಹಾಲೆಲೂಯ. ಪೇತ್ರನಿಗೋಸ್ಕರ ಒಂದು ಗುಂಪಿನ ಜನ ಪ್ರಾರ್ಥಿಸ್ತಾ ಇದೆ. ಪ್ರಾರ್ಥಿಸುತ್ತಿರುವಾಗ ಈ ಪೇತ್ರನಿಗೆ ಪೇತ್ರನ್ ಎಲ್ಲಿದ್ದಾನಂತಂದ್ರೆ ಸೆರೆಮನೆಯಲ್ಲಿ ಇದ್ದಾನೆ. ಸೆರೆಮನೆಯಲ್ಲಿ ಇದ್ದುಕೊಂಡು ಪೇತ್ರನು ಸರಪಣಿಗಳಿಂದ ಕಟ್ಟಾಕಲ್ಪಟ್ಟಿದೆ ಅನ್ನೊಂದು ಕಾರ್ಗತ್ತಲಿನ ಕೋಣೆಯಲ್ಲಿ ಆತನಿಗೆ ಕಟ್ಟಾಕಿದ್ದಾರೆ. ಸೆರೆಮನೆಯಲ್ಲಿ ಕತ್ತಲಿದೆ, ಚೇನುಗಳಿಂದ ಆತನ ಕೈ ಕೈಗಳನ್ನು ಕಟ್ಟಲ್ಪಟ್ಟಿದೆ. ಕಟ್ಟಲ್ಪಟ್ಟಿದಾಗ ಈಗ ಒಂದು ಗುಂಪಿನ ಜನ ಆಸಕ್ತಿಯಿಂದ ಏನ್ ಮಾಡ್ತಾ ಇದೆ ಅಂತಂದ್ರೆ ಪೇತ್ರನಿಗೋಸ್ಕರ ಪ್ರಾರ್ಥಿಸ್ತಾ ಇದೆ. ಇವರಿಗೊಂದು ನಿರೀಕ್ಷೆ ಏನಂತಂದ್ರೆ ಇವರು ಕರ್ತನಿಗೋಸ್ಕರ ಕಾದುಕೊಂಡು ಕೂತಿದ್ದಾರೆ. ಏನ್ ಏನಕ್ಕಾಗಿ ಕಾದುಕೊಂಡು ಕೂತಿಕೊಂಡಿದ್ದಾರೆ ಅಂತಂದ್ರೆ ಪೇತ್ರನನ್ನು ದೇವರು ಬಿಡಿಸಲಿ ಎಂಬುದಾಗಿ, ಪೇತ್ರ ನಮ್ಮ ಮಧ್ಯದಲ್ಲಿ ಬರಲಿ ಎಂಬುದಾಗಿ. ಈಗ ಪೇತ್ರನ ಬರ ಪೇತ್ರನು ಸೆರೆಮನೆಯಲ್ಲಿದ್ದಾನೆ. ಸೆರೆಮನೆಯಲ್ಲಿದ್ದಾಗ ಇವನಿಗೋಸ್ಕರ ಈ ಗುಂಪು ಪ್ರಾರ್ಥನೆ ಮಾಡ್ತಾ ಇದೆ. ಗುಂಪು ಪ್ರಾರ್ಥನೆ ಮಾಡ್ತಾ ಇರುವಾಗ ದೇವರ ವಾಕ್ಯದಲ್ಲಿ ಈ ರೀತಿಯ ಬರೆಯಲ್ಪಟ್ಟಿದೆ, ಇವರು ಮಾಡುವಂತ ಪ್ರಾರ್ಥನೆ ಪರಲೋಕವರೆಗೆ ಮುಟ್ಟಲ್ಪಟ್ಟಿತ್ತು. ಪರಲೋಕದವರೆಗೆ ಮುಟ್ಟಲ್ಪಟ್ಟಿದಾಗ ಈಗ ಪೇತ್ರನು ಇರುವಂತ ಕೋಣೆಯೊಳಗೆ ದೇವದೂತನು ಇಳಿದು ಬರ್ತಾನೆ. ಹಲ್ಲೆಲೂಯ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ದೇವರು ಆ ಕೋ ದೇವದೂತನ ಕೋಣೆಯೊಳಗೆ ಇಳಿದು ಬಂದಾಗ ಮೊದಲನೇದಾಗಿ ಬೆಳಕು ಬೆಳಕು ಉಜ್ವಲಿಸಿತು, ಬೆಳಕು ಇಳಿದು ಬಂದಿತ್ತೆಂಬುದಾಗಿ. ಅದರ ಅರ್ಥ ಏನಂತಂತಂದ್ರೆ, ಯಾವಾಗ ನೀನು ಪ್ರಾರ್ಥಿಸುವುದಕ್ಕೆ ಪ್ರಾರಂಭ ಮಾಡ್ತೀಯೋ ನಿನ್ನ ಕತ್ತಲ್ಲೇ ಇರುವಂತ ಎಲ್ಲ ಪರಿಸ್ಥಿತಿಗಳ ಮೇಲೆ ಒಂದು ಬೆಳಕು ಇಳಿದು ಬರ್ತದೆ. ಆ ಬೆಳಕು ಇಳಿದು ಬಂದಿದಾಗ ಕತ್ತಲೆಲ್ಲ ದೂರವಾಗ್ತದೆ. ಅದಕ್ಕೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನೀವು ಲೋ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದಾಗಿ. ಈಗ ದೇವರಲ್ಲಿದ್ದವರ ಪ್ರಿಯ ದೇವರಲ್ಲಿದ್ದಂತ ಪ್ರಿಯ ದೇವರ ಮಕ್ಕಳೇ, ನೀನು ಲೋಕಕ್ಕೆ ಬೆಳಕಾಗಿದೀಯಾ. ಈಗ ದೇವದೂತನ ಸ್ಥಳದಲ್ಲಿ ಇಳಿದು ಬಂದ ತಕ್ಷಣವೇ ಕತ್ತಲು ಹೋಗಿ ಬೆಳಕು ಸೃಷ್ಟಿಯಾಯಿತು. ಈಗ ನೀನು ಪ್ರಾರ್ಥಿಸುತ್ತಿರುವಾಗ, ನಿನ್ನ ಕುಟುಂಬದಲ್ಲಿ ಗುಂಪಾಗಿ ಪ್ರಾರ್ಥಿಸುತ್ತಿರುವಾಗ, ಕುಟುಂಬದೊಟ್ಟಿಗೆ ಪ್ರಾರ್ಥಿಸುತ್ತಿರುವಾಗ, ಸಭೆಯೊಟ್ಟಿಗೆ ಪ್ರಾರ್ಥಿಸುತ್ತಿರುವಾಗ, ನಿನ್ನ ಸ್ನೇಹಿತರ ಜೊತೆ ಪ್ರಾರ್ಥಿಸುತ್ತಿರುವಾಗ, ನಿನ್ನ ಸಹೋದರ ಜೊತೆ ಗುಂಪಾಗಿ ನೀನು ಪ್ರಾರ್ಥಿಸುತ್ತಿರುವಾಗ ಈಗ ಕರ್ತನ ಕಾರ್ಯಗಳು ಇಳಿದು ಬರುವಂತದ್ದಾಗಿರ್ತದೆ. ಅದು ಎಂಥದೇ ಪರಿಸ್ಥಿತಿ ಆಗಿರ್ಲಿ, ಅದು ಸೆರೆಮನೆ ಆಗಿರ್ಲಿ, ಅದು ಹಾಸ್ಪಿಟಲ್ ಆಗಿರ್ಲಿ, ಅದು ಯಾವುದೇ ಅನಾರೋಗ್ಯವಾಗಿರ್ಲಿ, ಅದು ಎಂಥದೇ ಸ್ಥಳವಾಗಿರ್ಲಿ, ಅಂತ ಸ್ಥಳದಲ್ಲಿ ದೇವರ ಬೆಳಕು ಚೆಲ್ಲುವಂತದ್ದಾಗಿರ್ತದೆ. ಈಗ ದೇವರ ಬೆಳಕು ಸೆರೆಮನೆ ಇಳು ಇಳಿದು ಬಂದ ತಕ್ಷಣವೇ ಒಂದು ದೊಡ್ಡ ಬೆಳಕು ಕಾಣುತ್ತದೆ. ದೊಡ್ಡ ಬೆಳಕು ಕಾಣಿದಾಗ ಆ ಬೆಳಕು ಏನ್ ಮಾಡ್ತದೆ ಅಂದ್ರೆ ಪೇತ್ರನಿಗೆ ಕಟ್ಟಂತ ಸರಪಣಿಗಳನ್ನು ತೆಗೆದು ಹಾಕುತ್ತದೆ, ಮುರಿದು ಹಾಕುತ್ತದೆ, ತೆಗೆದು ಹಾಕುತ್ತದೆ, ಮುರಿದು ಹಾಕುತ್ತದೆ. ಕಾರಣ ಏನಂತಂತಂದ್ರೆ ದೇವರ ಬೆಳಕು ಎಲ್ಲಿರ್ತದೋ ಅಲ್ಲಿ ಬಂಧನಗಳು ಮುರಿಯುವಂತದ್ದಾಗಿರ್ತದೆ. ನಿನ್ನ ಕುಟುಂಬದಲ್ಲಿ ಹಲವಾರು ಜನರು ಕುಡುಕತನದಿಂದ, ಮಾಟಮಂತ್ರ ಬಂಧನದಿಂದ, ವ್ಯಭಿಚಾರದ ಬಂಧನದಿಂದ, ಶಾಪದ ಬಂಧನದಲ್ಲಿ ಜೀವಿಸ್ತಾ ಇರುವುದಾದ್ರೆ ನಾನು ಒಂದ್ ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ ಏನಂತಂದ್ರೆ, ಯಾವಾಗ ನೀನ್ ನಂಬಿಕೆಯಿಂದ ಪ್ರಾರ್ಥಿಸುತ್ತೆ, ಯಾವಾಗ ನೀನು ದೇವರಲ್ಲಿ ಇದ್ದುಕೊಂಡು ಪ್ರಾರ್ಥಿಸುತ್ತೋ, ದೇವರು ನನ್ನ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ ಅಂತ ಕಾತುಕೊಂಡು ಕೂತುಕೊಂಡು ಪ್ರಾರ್ಥಿಸ್ತಾ ಇರ್ತೀಯೋ, ಅವಾಗ ದೇವರ ಬೆಳಕು ನಿನ್ನ ಕುಟುಂಬದ ಮೇಲೆ ಚೆಲ್ಲಿ ಎಲ್ಲ ಬಂಧನಗಳು, ಎಲ್ಲ ಸರಪಣಿಗಳು ಮುಚ್ಚುವ ಹಾಗೆ, ಸರಪಣಿಗಳು ಮುರಿದು ಹೋಗುವ ಹಾಗೆ ಆ ಕರ್ತ ನಿನ್ನ ಜೀವಿತದಲ್ಲಿ ಕಾರ್ಯವನ್ನು ಮಾಡುವಂತನಾಗಿರ್ತಾನೆ. ಈಗ ಪೇತ್ರನ ಸರಪಣಿಗಳು ಬಿಚ್ಚಲ್ಪಟ್ಟಿದಾಗ ಆತನು ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಆ ಪ್ರಾರ್ಥನೆ ಮಾಡುವಂತ ಗುಂಪಿನ ಹತ್ರ ಹೋಗುತ್ತಾನೆ. ಪ್ರಾರ್ಥನೆ ಮಾಡುವಂತ ಗುಂಪಿನ ಹತ್ರ ಹೋಗಿ ಈಗ ಆತನ ಏನ್ ಮಾಡ್ತಾನೆ, ಒಂದು ಬ- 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 ತಟ್ಟೆಯನ್ನು ಬಡಿತಾ ಇರ್ತಾನೆ. ತಟ್ಟೆ ಡೋರ್ ಬಡಿತಿರುವಾಗ ಈಗ ಅಲ್ಲಿಂದ ಒಬ್ಬ ಸ್ತ್ರೀ ಹೊರಗಡೆ ಬಂದು ಪೇತ್ರ ನಮ್ಮ ಮಧ್ಯದಲ್ಲಿದ್ದಾನೆಂಬುದಾಗಿ ಸಂತೋಷ ಪಡ್ತಾಳೆ. ಒಳಗಡೆ ಹೋಗಿ ಹೇಳಿದಾಗ ಅವರೆಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ ಪೇತ್ರನ ಸಂತೋಷದಿಂದ ಸ್ವೀಕರಿಸಿಕೊಳ್ಳುತ್ತಾರೆ. ಇವರು ಮಾಡಿದಂತ ಕಾರ್ಯ ಏನಂತಂದ್ರೆ ಕರ್ತನ ಸಮ್ಮುಖದಲ್ಲಿ ಕಾದು ಕೂತುಕೊಂಡಿದ್ದರು. ಹಾಲೆಲೂಯ. ಕರ್ತನ ಸಮ್ಮುಖದಲ್ಲಿ ಇವರು ಕಾದುಕೊಂಡು ಕೂತಿದಾಗ ದೇವರು ಇವರ ಪ್ರಾರ್ಥನೆಯನ್ನು ಕೇಳಿದನು. ಇವರ ಪ್ರಾರ್ಥನೆ ಧೂಪದಂತೆ ಪರಲೋಕಕ್ಕೆ ಏರಲ್ಪಟ್ಟಿತು. ಈಗ ಪ್ರಿಯ ದೇವರ ಮಕ್ಕಳು, ನಾನು ನಿಮ್ಮನ್ನು ಬಲಪಡಿಸುತ್ತೇನೆ ಏನಂತಂದ್ರೆ, ಈ ದಿನ ನೀವು ಪ್ರಾರ್ಥಿಸುತ್ತಿರುವಾಗ ನಿಮ್ಮ ಪ್ರಾರ್ಥನೆ ಕೂಡ ಧೂಪದಂತೆ ದ- ಪರಲೋಕ ರಾಜ್ಯಕ್ಕೆ ಏರಿ ಹೋಗುತ್ತದೆ. ನಿನ್ನ ಪ್ರಾರ್ಥನೆ ಎನ್ನುವುದು ಅದು ಸಾಮಾನ್ಯವಾದದಲ್ಲ. ನಿನ್ನ ಕುಟುಂಬದಲ್ಲಿ ನೀನು ಪ್ರಾರ್ಥಿಸುತ್ತಿರುವಾಗ, ನೀನು ಗುಂಪಾಗಿ ಪ್ರಾರ್ಥಿಸುತ್ತಿರುವಾಗ, ನೀನು ವೈಯಕ್ತಿಕವಾಗಿ ಪ್ರಾರ್ಥಿಸುತ್ತಿರುವಾಗ ದೇವರು ಪ್ರತಿಯೊಂದು ಬಂಧನಗಳಿಂದ ನಿನ್ನನ್ನು ಹೊರಗಡೆ ತೆಗೆದು ಹೊರಗಡೆ ತೆಗೆದುಕೊಂಡು ಬರ್ತಾನೆ. ಯಾವ ರೀತಿ ಮರಣದ ಆತ್ಮದ ಮರಣದಲ್ಲಿದ್ದಂತ ಯಾಯಿರ್ನ ಮಗಳನ್ನು ದೇವರು ಹೊರಗಡೆ ತೆಗೆದುಕೊಂಡು ಬಂದನು, ನಿನ್ನ ಪರಿಸ್ಥಿತಿಗಳನ್ನು ಕೂಡ ದೇವರು ಅದೇ ರೀತಿಯಾಗಿ ಹೊರಗಡೆ ತೆಗೆದುಕೊಂಡು ಬರ್ತಾನೆ. ನಿನ್ನಲ್ಲಿ ಇರ್ಬೇಕಾದ ಒಂದೇ ಕಾರ್ಯ ಏನಂತಂದ್ರೆ ಕರ್ತನಲ್ಲಿ ನಂಬಿಕೆ. ಕರ್ತನಿಗೋಸ್ಕರ ದೀರ್ಘವಾಗಿ ನೀನು ಕಾಯ್ತಾ ಇರ್ಬೇಕು, ಕರ್ತನಿಗೋಸ್ಕರ ಕಾಯ್ತಾ ಇರ್ಬೇಕು. ಯಾವಾಗ ನೀನು ಕಾಯ್ತಾ ಇರ್ತೀಯೋ ನಿನ್ನಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಸಲ್ಪಡುವಂತದ್ದಾಗಿರ್ತದೆ. ಹಾಲೆಲೂಯ. ಈಗ ಕಾಯುವಿಕೆ ಏನ್ ಮಾಡ್ತದೆ ಅಂತಂದ್ರೆ ನ್ಯಾಯ ತೀರ್ಪನ್ನು ಬದಲಾವಣೆ ಮಾಡುವಂತದ್ದಾಗಿರ್ತದೆ. ಈ ದಿನದಲ್ಲಿ ಹಲವಾರು ಜನರು ದೇವರ ಸಮ್ಮುಖದಲ್ಲಿ ಕಾತುಕೊಂಡು ಕೂತುಕೊಳ್ಳುವುದು ಹಲವಾರು ಜನರಿಗೆ ಆಗುವುದಿಲ್ಲ. ಕಾರಣ ಏನಂತಂದ್ರೆ ಅವರಿಗೆ ಇವತ್ತಿನ ದಿವಸ ಏನ್ ಬೇಕಂತಂದ್ರೆ ಇಮಿಡಿಯೇಟ್ ಆಗಿ ಹೀಲಿಂಗ್ ಬೇಕು, ಇಮಿಡಿಯೇಟ್ ಆಗಿ ಸ್ವಸ್ಥತೆ ಬೇಕು, ಇಮಿಡಿಯೇಟ್ ಆಗಿ ಬಿಡುಗಡೆ ಬೇಕು. ಅವರನ್ನು ಕಾಯ್ತಾ ಕೂತುಕೊಳ್ಳ್ರಿ ಅಂತಂತ ಹೇಳೋದಾದ್ರೆ ಕಾ ಹಲವಾರು ಜನರು ಕಾತುಕೊಳ್ಳುವುದಿಲ್ಲ. ಇವತ್ತಿನ ದಿವಸದಲ್ಲಿ ವಿಶ್ವಾಸಿಗಳು ಹೇಗಾಗಿದ್ದಾರೆ ಅಂತಂದ್ರೆ ಪಾಂಚ್ ಮಿನಿಟ್ ಮೇ ಮ್ಯಾಗಿ, ಪಾಂಚ್ ಮಿನಿಟ್ ದಾಗ ಏನಾಗ್ತದೆ, ಮ್ಯಾಗಿ ತಯಾರಾಗ್ತದೆ. ಹಂಗೆ ಐದ್ ನಿಮಿಷದಲ್ಲಿ ಅವ್ರಿಗೆ ಏನ್ ಬೇಕು, ಅದ್ಭುತ ಬೇಕು. ಅದ್ಭುತ ಇಲ್ಲ ಅಂತಂದ್ರೆ ಸಭೆ ಚೆನ್ನಾಗಿಲ್ಲ, ಸೇವಕ ಚೆನ್ನಾಗಿಲ್ಲ, ಆ ಸಭೆಲಿಂತ ಜನರು ಚೆನ್ನಾಗಿಲ್ಲ ಎಂಬುದಾಗಿ ಹೇಳಿ ಬಿಟ್ಕೊಟ್ಟು ಹೋಗುವಂತರಾಗಿರ್ತಾರೆ. ಹಾಲೆಲೂಯ. ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ಕರ್ತನ ಸಮ್ಮುಖದಲ್ಲಿ ಯಾರು ಕಾದುಕೊಂಡು ಕೂತುಕೊಳ್ಳುತ್ತಾರೋ ಅವ್ರ ನ್ಯಾಯ ತೀರ್ಪನ್ನೇ ಬದಲಾವಣೆ ಮಾಡುತ್ತಾರೆ. ಸತ್ಯವೇದ ನಮ್ಮ ಈ ರೀತಿಯಾಗಿ ಎಚ್ಚರಿಸುವಂತದ್ದಾಗಿರ್ತದೆ, ಈ ರೀತಿ ತಿಳಿಸುವಂತರಾಗಿರ್ತದೆ. ಯೋನನ ಬರಂತ ಪ್ರವಾದನೆ ಪುಸ್ತಕದಲ್ಲಿ ದೇವರು ನಿನಿವೆ ಪಟ್ಟಣವನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕೆಂಬುದಾಗಿ ಯೋಚನೆ ಮಾಡ್ತಾನೆ. ಯಾಕೆ ಯೋಚನೆ ಮಾಡ್ತಾರೆ ಅಂತಂದ್ರೆ ಆ ಜನರ ಕೃತ್ಯಗಳು ಬಹಳ ಕೆಟ್ಟದಾಗಿರ್ತದೆ. ಆ ಜನರು ದೇವರ ದೃಷ್ಟಿಯಲ್ಲಿ ಎಲ್ಲ ಕೆಟ್ಟದನ್ನು ಮಾಡಿದಾಗ ದೇವರು ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಡಬೇಕೆಂಬುದಾಗಿ ಯೋಚನೆ ಮಾಡಿ ದೇವರು ಏನ್ ಮಾಡ್ತಾನಂತಂದ್ರೆ ಒಬ್ಬ ಪ್ರವಾದಿಯನ್ನು ನೇಮಿಸಿ ನಿನೆವೆ ಪಟ್ಟಣಕ್ಕೆ ಕಳಿಸುತ್ತಾನೆ. ನಿನೆವೆ ಪಟ್ಟಣಕ್ಕೆ ಕಳಿಸಿದಾಗ ಈಗ ಸತ್ಯವೇದ ಈ ರೀತಿಯಾಗಿ ಹೇಳ್ತದೆ ಏನಂತಂದ್ರೆ, ಈ ಯೋನನು ಹೋಗಿ ನಿನೆವೆ ಪಟ್ಟಣದ ಮಧ್ಯಭಾಗದಲ್ಲಿ ನಿಂತುಕೊಂಡು ಈತನ ಶಬ್ದವಾಗಿ ಹೇಳ್ತಾನೆ ಏನಂತಂದ್ರೆ, ಬರುವಂತ ನಲ್ವತ್ತು ದಿವಸಗಳಲ್ಲಿ ಈ ನಿನೆವೆ ಪಟ್ಟಣ ಬೆಂಕಿಯಿಂದ ಸುಟ್ಟಲ್ಪಡ್ತದೆ, ಇಲ್ಲಿಂದ ಜನರೆಲ್ಲ ಸತ್ತು ಹೋಗುತ್ತಾರೆ ಅಂತ ಹೇಳಿ ಆತನು ಹೋಗುತ್ತಾನೆ. ಆದರೆ ಆ ಯೋನನ ಏನು ಹೇಳಿದಂತ ಈ ವಾಕ್ಯವನ್ನು ಕೇಳಿ, ಯೋನನ ಹೇಳಿದಂತ ಪ್ರವಾದನೆಯನ್ನು ಕೇಳಿ ಜನರು ಮಾಡುವಂತ ಕಾರ್ಯ ಏನಂತಂದ್ರೆ, ಯೋನನ ವಿರುದ್ಧವಾಗಿ ತಿರುಗಿ ಬೀಳುವುದಿಲ್ಲ. ಯೋನನ ವಿರುದ್ಧವಾಗಿ ತಿರುಗಿ ಬೀಳದ ಹಾಗೆ ರೀತಿಯಲ್ಲಿ ಅವ್ರು ಏನ್ ಮಾಡ್ತಾರಂತಂದ್ರೆ, ಕರ್ತನ ಸಮ್ಮುಖದಲ್ಲಿ ಇಡೀ ಪಟ್ಟಣವೇ ಬರುವಂತದ್ದಾಗಿರ್ತದೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಏನ್ ಮಾಡ್ತಾರೆ ಅಂತಂದ್ರೆ ಮನ ತಿರುಗಿ ದೇವರ ಹತ್ತಿರ ಬರ್ತಾರೆ. ಹಲ್ಲೆಲೂಯ. ನಲ್ವತ್ತು ದಿವಸಗಳವರೆಗೂ ಕರ್ತನ ಆ ಕರ್ತನ ಒಂದು ಬಿಡುಗ ಕರ್ತನ ಒಂದು ಕ್ಷಮಾಪಣೆಗೋಸ್ಕರ ಅವ್ರು ಕಾಯ್ತಾ ಇರ್ತಾರೆ. ಕರ್ತನ ನಲ್ವತ್ತು ದಿವಸಗಳವರೆಗೂ ಒಂದೂರ ಇಪ್ಪತ್ತು ಲಕ್ಷ ಒಂದೂರ ಇಪ್ಪತ್ತು ಸಾವಿರ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಜನರು ಏನ್ ಮಾಡ್ತಾರೆ ಅಂತಂದ್ರೆ ಕರ್ತನ ಒಂದು ಕ್ಷಮಾಪಣೆಗೋಸ್ಕರ ಅವ್ರು ಕಾಯ್ತಾ ಇರ್ತಾರೆ. ಹಲ್ಲೆಲೂಯ. ನಾನೇನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂತಂದ್ರೆ, ನೀನು ಕರ್ತನ ಸಮ್ಮುಖದಲ್ಲಿ ಕಾಯ್ತಾ ಇರು, ದೇವರು ನಿನ್ನನ್ನು ಪ್ರತಿಯೊಂದು ಕಾರ್ಯಗಳಿಂದ ಬಿಡಿಸುತ್ತಾನೆ. ಈಗ ಈ ಈ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಜನರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಪಶ್ಚಾತ್ತಾಪದೊಟ್ಟಿಗೆ ಕರ್ತನ ಸಮ್ಮುಖದಲ್ಲಿ ಬಂದು ಅವರು ಪ್ರಾರ್ಥಿಸುತ್ತಾ ಇದ್ದಾರೆ, ದೇವರೇ ನಮ್ಮನ್ನು ಕ್ಷಮಿಸಪ್ಪ, ನಾವು ನಿನ್ನ ವಿರುದ್ಧ ದ್ರೋಹವನ್ನು ಮಾಡಿದ್ದೇವೆ, ನಾವು ನಿನ್ನ ವಿರುದ್ಧ ಕೆಟ್ಟದನ್ನು ಮಾಡಿದ್ದೇವೆ, ನಾನು ನಿನ್ನ ವಿರುದ್ಧ ವ್ಯಭಿಚಾರವನ್ನು ಮಾಡಿದ್ದೇನೆ, ಮದ್ಯಾಸ ಮದ್ಯಪಾನಗಳಲ್ಲಿ ಮದ್ಯಪಾನಗಳು ತೊಡಗಿದೆ ದೇವರೇ ಎಂಬುದಾಗಿ ಹೇಳಿ ಕೆಟ್ಟ ಅವ್ರು ಏನ್ ಮಾಡ್ತಾ ಇದ್ದಾರೆ, ದೇವರ ಸಮ್ಮುಖದಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈಗ ಪ್ರಿಯ ದೇವರ ಮಕ್ಕಳು, ನಾನು ಒಂದೇ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಂತಂದ್ರೆ, ದೇವರು ಯಾವಾಗಲೂ ನಮ್ಮ ಪ್ರಾರ್ಥನೆಯನ್ನು ಕೇಳುವಂತನಾಗಿರ್ತಾನೆ. ಈಗ ನಿನ್ನಲ್ಲಿ ನಿಜವಾದ ಪಶ್ಚಾತ್ತಾಪ ಇದೆನಾ, ನಿನ್ನ ಪಾಪಗಳು ಕ್ಷಮಿಸಲ್ಪಡ್ತವೆ. ಈಗ ನಿನ್ನಲ್ಲಿ ನಿಜವಾದ ಕಣ್ಣೀರಿದೆನಾ, ದೇವರು ನಿನ್ನ ಪಾಪಗಳನ್ನು ಕ್ಷಮಿಸಿ ನಿನ್ನನ್ನು ಶುದ್ಧನಾಗಿ ಮಾಡ್ತಾನೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಲ್ವತ್ತು ದಿವಸ ಆದ ನಂತರ ನಿನ್ವೆ ಪಟ್ಟಣ ನಾಶವಾಗಬೇಕಾಗಿತ್ತು. ಆದರೆ ನಲ್ವತ್ತು ದಿವಸ ಆದ ನಂತರ ಕೂಡ ನಿನ್ವೆ ಪಟ್ಟಣ ನಾಶವಾಗಿಲ್ಲ. ನಿನ್ವೆ ಪಟ್ಟಣದ ಅರಸನ್ ಹಿಡ್ಕೊಂಡು ಸೇವಕನವರೆಗೂ ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತು ಅಂತಂದ್ರೆ ಉಪವಾಸ ಮಾಡುವಂತದಾಗಿರ್ತದೆ. ಕಾರಣ ಏನಂತಂದ್ರೆ ದೇವರ ಕ್ಷಮಾಪಣೆ ಅವರ ಮೇಲೆ ಇಳಿದು ಬರ್ಲೆಂಬುದಾಗಿ. ಈ ಒಂದು ಗುಂಪು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಜನರ ಗುಂಪು ಏನ್ ಮಾಡ್ತಂತಂದ್ರೆ ಕರ್ತನ ಸಮ್ಮುಖದಲ್ಲಿ ಕಾದುಕೊಂಡು ಕೂತಿತ್ತು, ದೇವರೇ ನಮ್ಮ ಪಾಪಗಳಿಂದ ನಮ್ಮನ್ನು ಕ್ಷಮಿಸು ಎಂಬುದಾಗಿ. ಹಲ್ಲೆಲೂಯ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಸುವಾರ್ತೆಗಳಲ್ಲಿ ಸ್ಪಷ್ಟವಾಗಿ ಹೇಳ್ತದೆ, ಯೇಸು ಸ್ವಾಮಿ ಪಾಪಿಗಳನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರ ಬಂದನೆಂಬುದಾಗಿ. ಈ ದಿನ ನೀನು ಕರ್ತನ ಸಮ್ಮುಖದಲ್ಲಿ ಕಾದುಕೊಂಡು ನಿಂತುಕೋ, ಕೂತುಕೋ, ದೇವರಿನ ಪಾಪಗಳನ್ನು ಕ್ಷಮಿಸಿ ನಿನ್ನನ್ನು ಆಶೀರ್ವದಿಸುವಂತನಾಗಿರ್ತಾನೆ. ಯಾರ ಪಾಪ ಕ್ಷಮಿಸಲ್ಪಟ್ಟಿದೋ ಅವರೇ ಧನ್ಯರೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ಪಾಪಗಳನ್ನು ಮುಚ್ಚಿಕೊಳ್ಳುವನಿಗೆ ಶುಭವಾಗದು, ಅದನ್ನು ಅರಿಕೆ ಮಾಡಿ ಬಿಟ್ಟು ಬಿಡುವನಿಗೆ ಶುಭ ದೊರಕುತ್ತದೆ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಹೇಳುವಂತದ್ದಾಗಿರ್ತದೆ. ಪ್ರಿಯ ದೇವರ ಮಕ್ಕಳೇ, ನಾವು ಮಾಡ್ಬೇಕಾದ ಕಾರ್ಯ ಏನಂತಂದ್ರೆ ಕರ್ತನ ಸಮ್ಮುಖದ ಇದ್ದುಕೊಂಡು ಪಶ್ಚಾತ್ತಾಪ ಪಶ್ಚಾತ್ತಾಪದೊಟ್ಟಿಗೆ ನಾವು ಕರ್ತನ ಸಮ್ಮುಖದ ಕೂತ್ ಕಾಯ್ತಾ ಇರಬೇಕು. ಯಾವಾಗ ನಾವು ಪಶ್ಚಾತ್ತಾಪದೊಟ್ಟಿಗೆ ಕಾಯ್ತಾ ಇರ್ತೇವೋ, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಆಶೀರ್ವದಿಸುವಂತನಾಗಿರ್ತಾನೆ, ಜೀವಿತ ಸಂಖ್ಯೆಯಲ್ಲಿ ನಮ್ಮನ್ನು ಇಳಿಯುವಂತನಾಗಿರ್ತಾನೆ. ದೇವರು ಈ ಒಂದು ಚಿಕ್ಕ ಸಂದೇಶ ನಿಮ್ಮ ಆತ್ಮಿಕವಾದ ಲಾಭಕ್ಕೆ, ಆತ್ಮಿಕವಾದ ಜೀವಿತಕ್ಕೆ ಉಪಯೋಗ ಆಗಲಿ ಎಂಬುದಾಗಿ ನಾನು ಬೇಡುವಂತನಾಗಿರ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.